Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಬನ್ನಿ ವಾಂಗಿಬಾತ್ recipe ತೋರಿಸ್ತೀನಿ. ಕಾರಣ ಒಂದು ಸಲ ಮಾಡಿದ್ದಷ್ಟೇ, ಪ್ಯಾಕೆಟ್ ಓಪನ್ನೇ ಮಾಡಿರಲಿಲ್ಲ. ಸರಿ, ಇವತ್ತು organic ಬದನೆಕಾಯಿ ಸಿಕ್ಕಿತ್ತು, ನಮ್ಮ ಹಾಲೇಶ್ ಅವರು ತಂದು ಕೊಟ್ಟಿದ್ರು ಚಿಕ್ಕಬೆನ್ನೂರಿಂದ. ಸೊ ಆ ಬದನೆಕಾಯಿ organic ಬದನೆಕಾಯಿ ಸಿಕ್ಕ ಮೇಲೆ, ಬದನೆಕಾಯಿ ಯೂಶಲಿ ತಿನ್ನಲ್ಲ ನಮ್ಮ ಮನೇಲಿ ಕಡಿಮೆ, ಬಟ್ organic ಅಂದ್ಕೊಂಡು ಬಳಸೋಣ ಅಂತ ಅವತ್ತು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಬದನೆಕಾಯಿನೆಲ್ಲ ಹೆಚ್ಕೊಂಡ್ಬಿಟ್ಟು ಉಪ್ಪು ನೀರಲ್ಲಿ ಹಾಕಿ ಇಟ್ಟರೆ ಅದು ಕಪ್ಪಾಗಲ್ಲ. ಹಾಗೆ ಇಲ್ಲಿ ಬನ್ನಿ ಒಗ್ಗರಣೆ ಮಾಡೋಣ. ನಿನ್ನೆ ಯಾರ್ದೋ ಒಂದು ಕಮೆಂಟ್ ಬಂತಲ್ವ, ಏನಂದರೆ ಪ್ರಮೋಷನ್ ಸ್ಟಾರ್ಟಿಂಗು ಎಂಡಿಂಗು ಎಲ್ಲ ಪ್ರಮೋಷನ್ ಅಂತ. ಹೌದು, ನಾನು ಮಾಡ್ತೀನಿ ಅಷ್ಟೇ. ನಾನು ಇದನ್ನು ಎಷ್ಟು ಸಲ ಹೇಳಿದ್ದೀನಿ. ಒಂದು ಗ್ರೂಪ್ ಆಗಿಬಿಟ್ಟಿದೆ, ಏನಂದರೆ ಬ್ಲಾಕ್ಡ್ ಗ್ಯಾಂಗ್ ಅಂತಲೇ ಕರಿಬೋದು ಅವ್ರನ್ನ. ಒಂದಷ್ಟು ಜನನ ನಾನೇನು ಮಾಡಿದ್ದೀನಿ, ನನ್ನ ಇನ್ನೊಂದು ಯೂಟ್ಯೂಬ್ ಫೋನ್ ನಂಬರಲ್ಲಿ ಬ್ಲಾಕ್ ಮಾಡಿಬಿಟ್ಟಿದ್ದೀನಿ. ಆ ಬ್ಲಾಕ್ ಮಾಡೋರು ಏನು ಮಾಡ್ತಾರೆ ಅಂದರೆ ಬೇರೆ ಯಾರ್ದೋ ವೀಡಿಯೋಗೆ ಹೋಗಿ ಕಮೆಂಟ್ ಹಾಕೋದು, ನನ್ನ ಬಗ್ಗೆ ನೆಗೆಟಿವ್ ಆಗಿ, ಅಥವಾ ನನ್ನ ವೀಡಿಯೋದಲ್ಲಿ ಇನ್ಯಾರ ಹತ್ರನೂ ಕಮೆಂಟ್ ಹಾಕ್ಸೋದು, ಇದೊಂದು ಶುರು ಆಗಿಬಿಟ್ಟಿದೆ ಹ್ಯಾಬಿಟು. ಅವರೆಲ್ಲ ಎಷ್ಟೇ ಮಾತಾಡಿದರೂ ನನ್ನ ದಾರಿ ಬದಲಾಗಲ್ಲ. ಕಾರಣ ಒಳ್ಳೆಯದನ್ನು ಎಲ್ರಿಗೂ ಹಂಚಬೇಕು, ಎಲ್ರನ್ನ ತಲುಪಿಸ್ಬೇಕು ಅಂತಲೇ ಇದು ನನ್ನ ಆಯ್ಕೆ. ನಾನು ತೋರಿಸ್ತಾ ಇರೋದು ಅಥವಾ ಮಾಡ್ತಾ ಇರೋದು ಏನಿದ್ರು ಒಳ್ಳೆಯದು, ಸಮಾಜಕ್ಕೆ ಏನು ಕೊಡಬೇಕು ಅಂದ್ಕೊಂಡು ನಾನು ಮಾಡ್ತಾ ಇರೋದು. ಹಾಗಾಗಿ ನಾನಲ್ಲಿ ಏನೂ ಆಲ್ಟ್ರೇಷನ್ಸ್ ಆಗಲ್ಲ, it's okay. ಇವಾಗ ಬಾಣಲೆನ ಇಟ್ಬಿಟ್ಟು, ಇದು ನಮ್ಮ ಕೃಷ್ಣ ಭಟ್ ಸರ್ ಅವರ ಬಾಣಲೆ, ಮಣ್ಣಿನ ಬಾಣಲೆ, ಅದಕ್ಕೆ ಎಣ್ಣೆ ಹಾಕಿ, ನಮ್ಮ ಗಾಣದ ಎಣ್ಣೆ, ಹಾಗೆ ಸಾಸಿವೆ ಜೀರಿಗೆ ಹಾಕಿದ ನಂತರ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಒಂಚೂರು ಕೆಂಪಾಗ್ತಾಯಿದೆ ಅಂದಾಗ ಒಂಚೂರು ಇಂಗು, ಉಪ್ಪು ಹಾಕಿಬಿಟ್ಟು, ಉಪ್ಪು ಈಗಲೇ ಬೇಡ, ಹಿಂಗೆ ಹಾಕಿ ಸೊ ಅದನ್ನೊಂಚೂರು ಬಾಡಿಸ್ಕೊಳ್ಳೋಣ. ಕಡಲೆಬೇಳೆ ಒಂಚೂರು ಕಂದು ಬಣ್ಣಕ್ಕೆ ಬರ್ತಾಯಿದೆ ಅಂದಾಗ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಬದನೆಕಾಯಿ, ಅದನ್ನು ನೀರಿಂದ ತೆಗೆದು ಇದಕ್ಕೆ ಹಾಕಿಬಿಟ್ಟು ಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ನಾನು ಯಾಕೆ ಪ್ರತಿ ಸಲ ನಿಮ್ಮ ಜೊತೆ ಹಂಚ್ಕೋತೀನಿ ಅಂದರೆ, ನೋಡ್ತಾ ಇರೋದ್ರಲ್ಲಿ ಆ ಥರ ಈ ಥರ ಈ ಎರಡು ಥರದ ಜನನೂ ಇರ್ತಾರೆ. ಒಳ್ಳೆಯದನ್ನು ತೊಗೊಳಕ್ಕೆ ಇಷ್ಟಪಡೋರು ತುಂಬ ಜನ ಇರ್ತಾರೆ. ಒಂದೋ ಎರಡೋ ಮನಸ್ಥಿತಿಗಳು ಹೇಗಿರುತ್ತೆ ಅಂದರೆ, ಅವ್ರಿಗೆ ಪಾಪ ಒಂದು ಆರೋಗ್ಯದ ಸಮಸ್ಯೆ ಇರುತ್ತೆ, ಅಂದರೆ ಮನಸ್ಸಿನ ಸಮಸ್ಯೆನೇ ಇರುತ್ತೆ. ಒಳ್ಳೆಯದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅವ್ರುಗಳಿಗೆ. ಯಾಕಂದರೆ ನಂತರ ಏನಂದರೆ ತುಂಬ ಮೆಸೇಜ್ ಹಾಕ್ತಾರೆ, ನನ್ನ ಪ್ರಮೋಷನ್ ಮಾಡಿಕೊಡಿ ಪ್ರಮೋಷನ್ ಮಾಡಿಕೊಡಿ ಅಂತ ತುಂಬ ಮೆಸೇಜ್ ಹಾಕಿರ್ತಾರೆ. ಎಲ್ಲದನ್ನು ನಾನು ಪ್ರಮೋಷನ್ ಮಾಡಲ್ವಲ್ಲ, ಆಗ ನನ್ನ ಮೇಲೆ ಕೋಪ ಬರುತ್ತೆ ಅವರಿಗೆ. ಕೋಪ ಬಂದ ತಕ್ಷಣ ಈ ಥರ ಶುರು ಮಾಡ್ಕೊಳ್ತಾರೆ. It's okay, ನಂದು ಏನಿದ್ರು ಒಳ್ಳೆಯದಕ್ಕೆ ಮಾತ್ರ ಸಪೋರ್ಟು. ಸೊ ಇಲ್ಲಿ ಉಪ್ಪು ಅರಿಶಿನ ಎರಡನ್ನ ಹಾಕ್ಬಿಟ್ಟು ಬದನೆಕಾಯಿನ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಸಿಗುತ್ತೆ ವರಮಹಾಲಕ್ಷ್ಮಿಯ ಪ್ರಿಪ್ರೇಷನ್ ನನ್ನ ಹೇಗೆ ನಡೀತಾ ಇದೆ. ಹಾಗೆ ಎಲ್ಲರೂ ಇವತ್ತು ದೇವ್ರ ಸಾಮಾನು ತೊಳಿಬೇಕಲ್ವ, ಅದಕ್ಕೂ ಕೆಲವೊಂದು ಟಿಪ್ಸ್ನ ನಾನಿಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ಕಂಪ್ಲೀಟಾಗಿ ಈ vlog ನ ನೋಡಿ, ಆಗ ನಿಮಗೆ ಮಾಹಿತಿ ಸಿಕ್ಕತ್ತೆ.
ಹಾಂ, ಸೊ ಇವತ್ತು ವರಮಹಾಲಕ್ಷ್ಮಿ ನಾಳೆ ಕೂರ್ಸೋಕ್ಕೆ ಕೆಲವೊಂದು ಡೌಟ್ಸ್ ಇರುತ್ತೆ ಕೆಲವೊಬ್ಬರಿಗೆ, ಅದನ್ನು ಕೇಳಿ ಕೇಳ್ದಂಗೆ ನಾನು ಹೇಳ್ತಾ ಇದ್ದೀನಿ. ಪೀರಿಯಡ್ಸ್ ಬಗ್ಗೆ ಕೇಳ್ತೀರಾ. ಸೊ ನಿಮ್ಮ ಮನೆಯಲ್ಲಿ ಕೆಲವರು ಮನೆಯಲ್ಲಿ ಮೂರು ದಿನಕ್ಕೆ ಹೋಗಿ ಪೂಜೆ ಮಾಡ್ತಾರೆ, ಮೂರನೇ ಸ್ನಾನ ಆದರೆ. ಇನ್ನು ಕೆಲವು ಕೆಲವ್ರ ಮನೆಯಲ್ಲಿ ಐದು ದಿನದ ಸ್ನಾನಕ್ಕೆ ಪೂಜೆ ಮಾಡ್ತಾರೆ. ಅದೇ ಥರ ನಡ್ಕೊಳ್ಳಿ ನೀವು, ನಿಮ್ಮ ಮನೆಯ ಪದ್ಧತಿ ಪ್ರಕಾರ ನಡ್ಕೊಳ್ಳಿ. ನನ್ನ ಕೇಳಿ ಇನ್ಯಾರನ್ನೂ ಕೇಳಿಬಿಟ್ಟು ದಯವಿಟ್ಟು ನಡ್ಕೊಳಕ್ಕೆ ಹೋಗಬೇಡಿ. ಈಗ ಆರ್ಯನ್ಸ್ food ಅರುಣ ಅವರ ವಾಂಗಿಬಾತ್ ಪೌಡ್ರನ್ನ ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ ನಾನಿಲ್ಲಿ. ಅರುಣ ಕಳಿಸಿದ ಮೇಲೆ ಒಂದು ಸಲ ಮಾಡಿದ್ದೆ ನಾನು ಮಾಡೇ ಇರಲಿಲ್ಲ. ಹಾಗಾಗಿ ಇದಕ್ಕೆ ಕಂಪಲ್ಸರಿ ಬೆಲ್ಲ ಹಾಕಿ, ಒಂಚೂರು ಬೆಲ್ಲ ಹಾಕಿದರೆ ಅದ್ರ ರುಚಿನೇ ಬದಲಾಗುತ್ತೆ. ಒಂದು ಟೀ ಕಪ್ಪಷ್ಟು ನೀರು ಹಾಕಿಬಿಟ್ಟು ಕುದೀಲಿಕ್ಕೆ ಬಿಡಿ. ಅದು ಸ್ವಲ್ಪ ಗಟ್ಟಿ ಆದಮೇಲೆ ಆಫ್ ಮಾಡಿಬಿಡಿ. ಇಲ್ಲಿಗೆ ಒಗ್ಗರಣೆ ರೆಡಿ ಇದೆ. ಇದಕ್ಕೆ ನಾವು ಅನ್ನ ಹಾಕಿ ಕಲಸಿದ್ರೆ ಮುಗೀತು, ನಮ್ಮ ವಾಂಗಿಬಾತ್ ರೆಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ನಾನು ಮತ್ತೆ ಮಾಡಬೇಕು ಅನ್ನೋಷ್ಟು ಟೇಸ್ಟಿಯಾಗಿತ್ತು. ಸೊ ಎಲ್ಲ ರೆಡಿಯಾಗಿದೆ. ಈಗ ನಮ್ಮ ಮನೆಯವರು ಊಟಕ್ಕೆ ಬಂದು ಕೂತ್ಕೊಂಡ್ಮೇಲೆ ನಾನು ಇವಾಗ ಕಲಿಸ್ತಾ ಇದ್ದೀನಿ. ಬಿಸಿ ಅನ್ನ, ವಾಂಗಿಬಾತು ಗೊಜ್ಜು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಸಕ್ಕತ್ತಾಗಿತ್ತು. ನೀವು ನಿಮ್ಮ ಕನ್ಸಿಸ್ಟೆನ್ಸಿ, ನಿಮಗೆ ಎಷ್ಟು ಜನಕ್ಕೆ ಎಷ್ಟು ಬೇಕು ಅನ್ನೋದು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ನಾನೊಂದು ದೊಡ್ಡ ಸ್ಪೂನು, ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕ್ಬಿಟ್ಟು ನಾನು ಕುದಿಸಿದ್ದೀನಿ ಇಲ್ಲಿ. ಹಾಂ, ಸೊ ವರಮಹಾಲಕ್ಷ್ಮಿಗೆ ಏಕಾದಶಿ ಬಂದಿದೆ ಹೇಗೆ ಅಂತ ಕೇಳ್ತಾ ಇದ್ರಿ ಕೆಲವರು. ಕೆಲವರು ಅಂದರೆ ನಾಳೆ ಬೆಳಗ್ಗೆ ಏಕಾದಶಿ ಮುಗ್ದೋಗುತ್ತೆ. ಸೊ ಆನಂತರ ನಿಮ್ಮ ನಾರ್ಮಲಾಗಿ ನಿಮ್ಮ ಮನೆಯಲ್ಲಿ ಪದ್ಧತಿಯ ಪ್ರಕಾರ ಪೂಜೆಗಳನ್ನು ಮಾಡ್ಕೊಂಡು ಹೋಗಿ. ಮಧ್ವ ಅಂದರೆ ಆ ಒಂದು ಇದರಲ್ಲಿ ಆಚರಣೆ ಮಾಡೋರಿಗೆ ಏಕಾದಶಿ ಉಪವಾಸ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಲ್ಲ ಅಷ್ಟೇ. ಸೊ ನೀವು ನಾಳೆ ಎಲ್ಲ ಪೂಜೆಗಳನ್ನು ಮಾಡ್ಕೋಬೋದು, ಏನೂ ತಪ್ಪಿಲ್ಲ. Because ನಾಳೆ ಬೆಳಗ್ಗೆ ಇವತ್ತೇ ಶುರುವಾಗಿದೆ ಏಕಾದಶಿ, ನಾಳೆ ಮುಗಿಯುತ್ತೆ. ಹಾಗೆ ಇಲ್ಲಿ ಕಾಯಿ ತುರಿ, ಹಸಿ ಕಾಯಿ ತುರಿ ಅಂತ ಹೇಳಿ ತೆಂಗಿನಕಾಯಿ ತುರಿನ ನಾನಿಲ್ಲಿ ಬೆರೆಸ್ತೀನಿ. ನಿಮಗೆ ಹೇಳಿದ್ದೆ ನಾನು ಯಾವಾಗಲೂ ಅದು ತುಂಬ ಜಾಸ್ತಿ ತಿಂತೀವಿ ನಮ್ಮ ಮನೇಲಿ ಅಂತ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, natural ಫ್ಯಾಟ್ ಕೂಡ ಅದು. ಹಾಗಾಗಿ ಅದನ್ನು ಹೆಚ್ಚಾಗಿ ನಾವು ಬಳಸ್ತೀವಿ. ಇಲ್ಲಿ ವಾಂಗಿಬಾತ್ ರೆಡಿಯಾಗಿದೆ. ಸೊ ಇವಾಗ ಊಟ ಮಾಡಬೇಕಷ್ಟೇ. ಪ್ಲೇಟಿಂಗ್ ಮಾಡಿ ನಿಮಗೆ ತೋರ್ಸೋಕ್ಕೆ ನಾನು ಮರ್ತು ಹೋಗ್ತೀನಿ. ಹಾಗೆ ಒಂದು ಸೀರೀಸ್ ಝೀ ಫೈಯಲ್ಲಿ ಗ್ಯಾರ ಗ್ಯಾರ ಅಂತೇಳಿ ಶುರುವಾಗಿತ್ತಲ್ವ ಒಂದು ಸೀರೀಸ್, ಅದನ್ನು ಅವತ್ತೇ ರಿಲೀಸ್ ಆಗಿದ್ದೆ ನಾನು ನೋಡಬೇಕು ಅಂದ್ಕೊಂಡು ನೋಡ್ತಾ ಇದ್ದೆ. ಓ ಟಿ ಟಿಯಲ್ಲಿ ರಿಲೀಸ್ ಆಗಿತ್ತು. ಸೊ ಇಲ್ಲಿ ಊಟಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಹಳೆಯ ಕ್ಲಿಪ್ಪಿಂಗ್, ಅಂದರೆ ಈ ವಾರದ್ದೇ ಹಳೆಯ ಕ್ಲಿಪ್ಪಿಂಗ್. ನಾನು ನಿಮ್ಮ ಜೊತೆ ಈ recipe ನ ಶೇರ್ ಮಾಡಬೇಕಿತ್ತು, ಹಾಗಾಗಿ ಇದನ್ನು ಇಲ್ಲಿ ಇವತ್ತು ಹಾಕ್ತಾಯಿದ್ದೀನಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಸಂಡೇ ಚಳ್ಳಕೆರೆ ಹೊರಟಿದ್ದೀವಿ. ಚಳ್ಳಕೆರೆ ಅಂದ ತಕ್ಷಣ ಎಲ್ರಿಗೂ, ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ನಾವು ಗಾಣಕ್ಕೆ ಹೋಗ್ತಿದ್ದೀವಿ ಅಂತ. ಹೌದು, ಗಾಣಕ್ಕೆ ಹೋಗ್ತಿದ್ದೀವಿ. ಎಣ್ಣೆ ಬೇಕಿತ್ತು. ಎಣ್ಣೆ ಏನು ಬೇಕಂದರೆ ಇಲ್ಲಿಗೆ ನಾವು ತರಿಸ್ಕೋಬೋದು, ನಾವು ಆ ಉದ್ದೇಶಕ್ಕೆ ಹೋಗ್ತಾ ಇಲ್ಲ. ಹಾಗೆ ಕೆಲವೊಂದು ನಾವು ಮನೆ ಕಟ್ಟಿಸ್ತಾ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ವಸ್ತುಗಳು ನೋಡ್ಕೊಂಬರೋಣ ಅಂದ್ಕೊಂಡೆ ಹೊರಟಿದ್ದೀವಿ. ನೋಡೋಣ, ಏನಾದರೂ vlog ಮಾಡೋಕ್ಕೆ ಸಾಧ್ಯ ಆದರೆ ಮಾತ್ರ ಶೇರ್ ಮಾಡ್ತೀನಿ ನಿಮಗೆ. ಗಾಣಕ್ಕೆ ಹೋದಾಗ ಮಾತ್ರ ಡೆಫಿನೆಟ್ಲಿ ನಾನು vlog ವೀಡಿಯೋ ಮಾಡ್ಕೋತೀನಿ ಸ್ವಲ್ಪ.
ಹಾಗೆ ಇವಾಗ ನಾವು ಕೊಬ್ಬರಿ ಎಣ್ಣೆಗೆ ಶಿಫ್ಟ್ ಆಗಿರೋದ್ರಿಂದ ಅದು ತಗೋಬೇಕು. ನೀವು ನೋಡ್ತಾನೆ ಇದ್ದೀರಾ. ಬನ್ನಿ, ಇವತ್ತಿನ ಡೇ ಕಂಪ್ಲೀಟಾಗಿ ಹೇಗೆ ಹೋಗುತ್ತೆ ಏನಂತ ನಾನು ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸೀರೆ ಬಗ್ಗೆ ಕೇಳ್ತೀರೇನೋ, ಆಮೇಲೆ ನಾನು ಫುಲ್ಲಾಗಿ ತೋರಿಸ್ತೀನಿ. ಇದು ಭಾರತಿಯವ್ರ ಹತ್ರ ತೊಗೊಂಡಂಥ ಸೀರೆ. ಇದು ಭಾರತಿ ವಸ್ತ್ರಭೂಷಣ ಅಲ್ಲಿಂದ ತೊಗೊಂಡಂಥ ಸೀರೆ. ಇದು ನೋಡ್ಬಿಟ್ಟು ಸುಮಾರು ಆರ್ಡ್ರ್ ಭಾರತಿ ಹೇಳ್ತಾ ಇದ್ರು, ಇಷ್ಟು ಜನ ಕೊಟ್ಟಿದ್ದೀನಿ ಮ್ಯಾಮ್, ಇನ್ನೂ ಒಂದು ಹದಿನೈದು ಸೀರೆ ಆರ್ಡ್ರ್ ಪ್ರೀ ಆರ್ಡ್ರ್ ತೊಗೊಂಡಿದ್ದೀನಿ, ಅಷ್ಟು ಜನ ಬ್ಲೂ ಸೀರೆನೇ ಬೇಕು ಅಂತ ಕೇಳ್ತಾ ಇದ್ರು ಅಂತ. ನಂಗೆ ತುಂಬ ಇಷ್ಟಪಟ್ಟಂಥ ಸೀರೆ ಇದು. ಸೊ ಆಮೇಲೆ ಫುಲ್ ತೋರಿಸ್ತೀನಿ, ಬನ್ನಿ ಹೋಗೋಣ.
ನಾವು ಚಳ್ಳಕೆರೆಗೆ ಹೋಗಿ ಒಂದು ಮನೆಯನ್ನು ನೋಡಬೇಕಿತ್ತು. ಹೋಗಿ ಆ ಮನೆಯನ್ನು ನೋಡಿದ್ವಿ, ತುಂಬ ಇಷ್ಟ ಆಯಿತು. ಕೆಲವೊಂದು ತಗೋಬೇಕು, ಏನೇನು ಬಿಡಬೇಕು ಅನ್ನೋದನ್ನು ನೋಡಿಕೊಂಡು ನಾವು ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಗಾಣಕ್ಕೆ ಹೋದ್ವಿ. ಚೇತನ ಆಯ್ ಗಾಣ ನಿಮಗೆಲ್ರಿಗೂ ಗೊತ್ತಲ್ವ, ರವಿ ಸರ್ ಅವರ ಗಾಣ ಅಂದರೆ ರವಿ ಸರ್ ಮತ್ತು ಅವರ ಪಾರ್ಟ್ನರ್ಸ್ ನಡೆಸ್ತಾ ಇರೋವಂಥ ಗಾಣಕ್ಕೆ ಹೊರಟ್ವಿ ಅಲ್ಲಿಂದ ಸ್ಟ್ರೈಟಾಗಿ. ಸುಮಾರು ಜನ ಅಂದರೆ ಇವತ್ತು ಒಂದು ಗಾಣ ಇದ್ದಿದ್ದು ಎರಡು, ಮೂರು, ನಾಲ್ಕು, ಇವತ್ತು ಐದನೇ ಗಾಣ ಫಿಟ್ ಆಗ್ತಾಯಿದೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ. ನಿಜವಾಗ್ಲೂ thank you so much. ಯಾಕೆ ಗೊತ್ತಾ, ನಿಮ್ಮ ಆರೋಗ್ಯದ ಕಡೆ ನೀವು ಕಾಳಜಿ ವಹಿಸ್ತಾ ಇರೋದ್ರಿಂದ. ನೋಡಿ ಇಲ್ಲಿ ಸಾರಿ ರೈಟ್ ಕ್ರಾಸ್ ತೊಗೊಂಡ್ಮೇಲೆ ನಿಮಗೆ ದಾರಿಯಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಮುಂದೆ ನಿಮಗೆ ಗಾಣಕ್ಕೆ ದಾರಿ ಅಂತ ಬರೆದಿರ್ತಾರೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಚೇತನ ಆಯಿಲ್ ಮಿಲ್ ಅಂತ ಕೂಡ ನಿಮಗೆ ಅಲ್ಲಿ ಹೆಸರು ಕಾಣಿಸುತ್ತೆ. ಏನಂದರೆ ಅದೇ thanks ಹೇಳ್ತಾ ಇದ್ದೆ ನಿಮಗೆ, ಯಾಕೆ ಅಂತಂದರೆ ಇಷ್ಟು ಜನ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟು ಬದಲಾ ಎಣ್ಣೆ ಬದಲಾಯಿಸಿರೋದಕ್ಕೆ. ಹೊಸ ಸಬ್ಸ್ಕ್ರೈಬರ್ಸ್ ಇದ್ದರೆ ದಯವಿಟ್ಟು ಆಯಿಲ್ ಚೇಂಜ್ ಮಾಡಿ, ಮೊದಲು ರಿಫೈನ್ಡ್ ಆಯಿಲ್ ಅಥವಾ ಪ್ಯಾಕೆಟಲ್ಲಿ ಬರುವಂಥ ಆಯಿಲ್ಗಳನ್ನು ಬಳಸೋದನ್ನು ನಿಲ್ಲಿಸಿ. ಗಾಣದ ಎಣ್ಣೆ ತರಿಸ್ಕೊಂಡು ನೀವು ನಿಮ್ಮ ಸ್ಟೀಲ್ ಬಾಕ್ಸ್ಗೆ ಹಾಕ್ಕೊಂಡು ಬಳಸಿ. ಕಾಣಿಸ್ತಾ ಇದೆಯಾ ಚೇತನ? ಇಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಡೈರೆಕ್ಷನ್ಸ್ ಗೊತ್ತಾಗುತ್ತೆ. ಇಲ್ಲಿ ಒಂದು ಲೆಫ್ಟ್ ಟರ್ನ್ ತೊಗೊಂಡು ಮತ್ತೆ ನಾವು ರೈಟ್ ಟರ್ನ್ ತೊಗೊಂಡ್ರೆ ಸ್ಟ್ರೈಟಾಗಿ ನಾವು ರವಿ ಸರ್ ಅವರ ಚೇತನ ಗಾಣಕ್ಕೆ ನಾವು ಹೋಗಿ ತಲುಪ್ತೀವಿ. ಆಯಿಲ್ ಮಿಲ್ ಅದು, ಬರೀ ಗಾಣ ಅಷ್ಟೇ ಇಲ್ಲ, ಅಲ್ಲಿ ಹಲವಾರು ಫ್ಯಾಕ್ಟ್ರಿಗಳಿಗೆ ಇಲ್ಲಿ ಕ್ರೂಡ್ ಆಯಿಲ್ ಅಂದರೆ ಡೈರೆಕ್ಟಾಗಿ ಪ್ರೊಸೆಸ್ಡ್ ಆಗಿರೋ ನೋಡಿ, ಎಡಗಡೆ ಬ ಎಡಭಾಗಕ್ಕೆ ಚೇತನ ಅಂತ ಇತ್ತಲ್ವ, ಆಯಿಲ್ಗಳನ್ನ ಇಲ್ಲಿಂದ ಕಳಿಸ್ತಾರೆ. ಆ ಎಲ್ಲ ಆಯಿಲ್ ಹೋಗಿ ಅದನ್ನು ಮತ್ತೆ ಅವರು ಏನು ಮಾಡ್ತಾರೋ, ಸರ್ ಹೇಳಿದ್ರು ಕೆಮಿಕಲ್ ಎಲ್ಲ ಹಾಕಿಬಿಟ್ಟು ಪ್ರಿಸರ್ವೇಟಿವ್ ಹಾಕಿ ಅದನ್ನು ಮತ್ತೆ ಪ್ಯಾಕೆಟ್ ಮಾಡಿ ಕಳಿಸ್ಕೋತಾರೆ. ಗಾಣದ ಎಣ್ಣೆ ಮಾತ್ರ ಎಷ್ಟು ಜಾಸ್ತಿ ಆಗಿದೆ, ಪ್ರೊಡಕ್ಷನ್ ಆಗಲಿ ಸೇಲ್ಸ್ ಆಗಲಿ ಮೇಡಮ್, ಅಷ್ಟು ಜನಕ್ಕೆ ಅವೇರ್ನೆಸ್ ಬಂದಿದೆ. ಗಂಡ ಹೆಂಡತಿ ಇಬ್ಬರು ಅವರ ಉದ್ದೇಶಗಳೇ ಅಷ್ಟು, ಹೆಚ್ಚೆಚ್ಚು ಸಮಾಜಕ್ಕೆ ಒಳ್ಳೆಯದನ್ನು ನಾವು ಕೊಡಬೇಕು, ತಲುಪಿಸ್ಬೇಕು ಅಂತ. ಸೊ ಇದನ್ನು ಹೆಚ್ಚು ಅವ್ರು ಎಲ್ಲೇ ಹೋದರೂ ಇದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ನಮ್ಮ ವೀಣಾ ಮೇಡಮ್ಗಂತೂ ಅಷ್ಟು ಖುಷಿಯಾಗ್ಬಿಡುತ್ತೆ, ಒಳ್ಳೆದ್ರ ಬಗ್ಗೆ ಮಾತಾಡಬೇಕು ಅಂದ್ರೇ ಸಾಕು ಮೇಡಮ್ ಎಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ.
ನಾವು ಗಾಣದೊಳಗೆ ಹೋಗ್ತಿದ್ದಂಗಲೇ ಮೇಡಮ್ ಅದು ಇದು ಅಂಥೇಳಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನನ್ನ ಮಗನೂ ಇದ್ದಿದ್ದರಿಂದ ನಾನು ಹೆಚ್ಚು ಪ್ರಶ್ನೆ ಕೇಳ್ತೀನಿ, ಯಾಕೆಂದರೆ ಡೈರೆಕ್ಟು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಅವ್ನ ಕಿವಿಗೆ ಬೀಳ್ತಾ ಇರಲಿ ಅಂತ. ಆಲ್ಮೋಸ್ಟ್ ನಮ್ಮ ಮನೇಲಿ ನಾವು ಮೂರೂ ಜನ ಆರೋಗ್ಯದ ಕಡೆ ತುಂಬ ಕಾಳಜಿ ವಹಿಸಿ ಬದಲಾಗಿದ್ದೀವಿ. ಇನ್ನೂ ಹೆಚ್ಚು ಹೇಗಾಗಿದೆ ಅಂದರೆ ಒಂದೇ ಒಂದು ದಿನ ನಾವು ಆಚೆ ಊಟ ಮಾಡಿದ್ರು ನಮಗೆ food ಪಾಯ್ಸನಿಂಗ್ ಆಗೋ ಆಗ್ತಾಯಿದೆ. ಅಷ್ಟು ನಾವು ಅಂದರೆ ಒಳ್ಳೆಯದಕ್ಕೆ ಅಡಿಕ್ಟ್ ಅಡ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಎಣ್ಣೆನ ತುಂಬ್ತಾ ಇದ್ದಾರೆ. ಶೇಂಗಾ ಎಣ್ಣೆ ಪ್ರಾಸೆ ಅಂದರೆ ಕ್ಲೀನಾಗಿ ಫಿಲ್ಟ್ರ್ ಆದಮೇಲೆ, ಫಿಲ್ಟ್ರ್ ಅಂದರೆ ಬಟ್ಟೆ ಬಟ್ ಒಂದಷ್ಟು ಬಟ್ಟೆಗಳಿಟ್ಟಿರ್ತಾರೆ, ಅದರಿಂದ ಪಾಸಾಗಿ ಫಿಲ್ಟ್ರೇಷನ್ ಆಗಿ ಬಂದಂಥ ಎಣ್ಣೆ ಇದು. ನಾನು ಅನ್ಫಿಲ್ಟರ್ಡ್ ತೊಗೊಳ್ತೀನಿ ಎಣ್ಣೆ ಯಾವಾಗಲೂ. ಹಾಗಾಗಿ ನನ್ನ ಎಣ್ಣೆ ನಿಮ್ಮ ಎಣ್ಣೆಗಿಂತ ಡಿಮ್ಮಾಗಿ ಡಲ್ಲಾಗಿ ಕಾಣಿಸುತ್ತೆ. ಕಾರಣ ನಾನು ಫಿಲ್ಟ್ರ್ ಆಗಿರೋಂಥ ಎಣ್ಣೆ ತೊಗೊಳ್ಳಲ್ಲ, ಡೈರೆಕ್ಟಾಗಿ ಬಂದಂಥ ಎಣ್ಣೆ, ಗಾಣದ ಎಣ್ಣೆ ಹೇಗೆ ತೆಗಿತಾರೋ ಹಾಗೆ ತೊಗೊಂಡ್ಬಿಡ್ತೀನಿ. Because ಇನ್ನಷ್ಟು ಪೌಷ್ಟಿಕಾಂಶ ಹೆಚ್ಚಿರಲಿ ಅಂತ ಅಷ್ಟೇ. ಸೊ ನಿಮಗೆ ನಿಮ್ಮ ಇಷ್ಟ, ನೀವು ಡ್ಯಾ ಫಿಲ್ಟ್ರೇಷನ್ ಆಗದೇ ಇರೋ ಎಣ್ಣೆನಾದರೂ ತೊಗೋಬೋದು, ಆಗಿರೋ ಎಣ್ಣೆನಾದರೂ ತೊಗೋಬೋದು. ಎಲ್ಲ ಕೋಲ್ಡ್ ಪ್ರೆಸ್ಡೇ ಗಾಣದ ಎಣ್ಣೆನೇ. ಸೊ ನಾವಿಲ್ಲಿ ಏನು ಪ್ರೊಡಕ್ಷನ್ ನಡೀತಾ ಇತ್ತಲ್ವ, ಅದನ್ನ ನೋಡೋಕ್ಕೆ ಒಂದು ಖುಷಿ. ಯಾರೋ ಹೇಳ್ತಾಯಿದ್ರು ಗಾಣ ನಮ್ದು ಆ ಗಾಣ ಈ ಗಾಣ ಅಂತ. ಬನ್ನಿ ಇದನ್ನು ತೋರಿಸ್ತೀನಿ. ಇದು ಸ್ಟೀಲ್ ಗಾಣನೇ. ಇದರಲ್ಲಿ ಒನಕೆ ಕಾಣಿಸ್ತಾ ಇದೆ ನಿಮಗೆ, ಕಬ್ಬಣದ ಒನಕೆ ಇದೆ ಒಳಗಡೆ. ಅದು ಇದನ್ನು ಚೆನ್ನಾಗಿ ರುಬ್ಬತ್ತೆ. ರುಬ್ಬಿ ಇದರಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಕೆಳಗಡೆ ಎಣ್ಣೆ ಬರುತ್ತೆ. ಗಾಣನೇ ಇಷ್ಟು. ಮಿಷಿನ್ಗೆ ಹಾಕ್ಬಿಟ್ರೆ ಅಂತೂ ಏನು ಫಾಸ್ಟಾಗಿ, ಆ ಮಿಷಿನ್ ಕೂಡ ನೋಡ್ಕೊಂಡು ಬಂದ್ವಿ ನಾನು ನನ್ನ ಮಗ ಎಲ್ಲರೂ ಹೋಗಿ ನೋಡ್ಕೊಂಡು ಬಂದ್ವಿ, ನಮ್ಮ ಮನೆಯವರು ಎಲ್ಲ. ಎಷ್ಟು ಹೇಳ್ತಾಯಿದ್ರು ಅದೆಷ್ಟೋ ಹತ್ತು ಪಟ್ಟು ಪ್ರೊಡಕ್ಷನ್ ಜಾಸ್ತಿ ಇದಕ್ಕಿಂತ ಅದು. ಬಟ್ ಏನಂದರೆ ಒಳ್ಳೇದು ಕೊಡಬೇಕು ಅಂದರೆ ಸ್ವಲ್ಪ ತಾಳ್ಮೆ ಬೇಕಲ್ವಾ, ಹಾಗಾಗಿದೆ ಈಗ. ಇದು ಕೆಳಗಡೆ ಬರ್ತಾ ಇರೋದು ಹಿಂಡಿ, ಶೇಂಗಾ ಹಿಂಡಿ. ಇದನ್ನು ಆಕಳು ಅಂದರೆ ಹಸುಗಳಿಗೆ ತೊಗೊಂಡು ಹೋಗ್ತಾರೆ ಹೆಚ್ಚಾಗಿ. ಇದನ್ನು ತಿಂದ ನಂತರ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ ಹಾಲಿಂದು. ಸುಮಾರು ಜನ ಇದನ್ನು ಕೊಂಡ್ಕೊಂಡು ಹೋಗ್ತಾರೆ. ನಿಮಗೆ ಇದು ಕೂಡ ತೊಗೊಳೋದಿದ್ರೆ ತೊಗೊಂಬಿಡಿ ಆಯಿತಾ, ಯಾರ ಮನೆಯಾದ್ರೂ ಆಕಳಿದ್ರೆ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಬಂದಂಥ ಹಿಂಡಿ. ನೋಡಿ, ಇದು ಚಟ್ನಿ ಪುಡಿಗೆ ನಾವು ಯಾವ ರೀತಿ ಕೋರ್ಸಾಗಿ ಗ್ರೈಂಡ್ ಮಾಡ್ತೀವಲ್ಲ ಆ ಒಂದು ಟೆಕ್ಸ್ಚರ್ ಇದೆ ಇವಾಗ. ಇದನ್ನ ರುಬ್ಬಿ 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 ಲಾಸ್ಟಿಗೆ ಎಣ್ಣೆ ಬರುತ್ತೆ. ಎಣ್ಣೆ ಬಂದಾಗ ಇಲ್ಲಿ ಬರೋವಂಥ ಆ ಶೇಂಗಾ ಏನು ಉಳಿದಿರುತ್ತಲ್ಲ, ಇನ್ನೂ ಇರುತ್ತೆ ಎಣ್ಣೆ ಅದರಲ್ಲಿ, ಅದನ್ನು ತೆಗೆದು ಹಿಂಡಿ ಮಾಡ್ಲಿಕ್ಕೆ ಹಾಕ್ತಾರೆ. ಸೊ ಅದರಲ್ಲಿ ಇನ್ನೂ ಎಣ್ಣೆ ಪ್ರಮಾಣ ಇರೋದ್ರಿಂದನೇ ಹಸುಗಳಿಗೆ, ದನಗಳಿಗೆ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸರ್ ಇನ್ನೂ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನಾನು ಕ್ವಶನ್ ಮೇಲೆ ಕ್ವಶನ್ ಎಷ್ಟೊಂದು, ಅಂದರೆ ನಮಗಿದೆಲ್ಲ ಹೊಸ ಪ್ರಪಂಚ ಅಲ್ವಾ, ನಮ್ಗೆ ತಿಳ್ಕೊಳಕ್ಕೆ ತುಂಬ ಆಸೆ, ನನಗೆ ಹೊಸದು ತಿಳ್ಕೊಳಕ್ಕೆ ತುಂಬಾ ಒಂದು ಆಸೆ. ನೋಡಿ, ನನಗೆ ಅಂದ ತಕ್ಷಣ ಅದು ಹೇಳ್ತಾರೆ, ಅವ್ರ ಬಗ್ಗೆ ಅವ್ರು ಹೇಳ್ಕೊತಾರೆ ತುಂಬ ಅಂತ. ಏನು ನನ್ನ ನಾನು ಹೇಗೆ ಅಂತ ನಾನು ನಿಮ್ಮ ಮುಂದೆ ಹೇಳ್ಕೊಳ್ ಹೇಳ್ಕೊಳ್ದೇ ಇದ್ದರೆ ನನ್ನ ಬಗ್ಗೆ ನಿಮಗೆ ಪರಿಚಯ ಹೇಗಾಗತ್ತೆ? ಓಕೆ.
ಈ ಲೇಡಿ ಬಗ್ಗೆ ನೋಡಿ, ಅವರು ಅವ್ರ ಮಗ ಇಬ್ಬರು ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಅದೆಷ್ಟು ಕಷ್ಟಪಟ್ಟು ದುಡಿತಾರಂತೆ. ಸರ್ ಹೇಳ್ತಾಯಿದ್ರು, ಮೇಡಮ್ ಒಬ್ರಿಗೆ ಇಷ್ಟು ಅಂತ ಒಂದು ದಿನಕ್ಕೂ ನಾವು ಕೂಲಿ ಕೊಡ್ತೀವಲ್ವ, ಅವರು ನಾಲ್ಕು ಇಬ್ಬರು ಸೇರಿ ನಾಲ್ಕು ಜನ ಕೂಲಿ ತೊಗೊಳ್ಳೋಷ್ಟು ಕೆಲಸ ಮಾಡ್ತಾರೆ ಮೇಡಮ್ ಇಲ್ಲಿ ಅಂತ. ಅದು ಕೇಳಿ ಖುಷಿ ಆಯಿತು. ಹೌದು, ದುಡಿಬೇಕು ಅಂದರೆ ಮನಸ್ಸಿದ್ರೆ ನೋಡಿ ಹೇಗಾದರೂ ದುಡ್ಡು ಮಾಡ್ಬೋದು, ದುಡಿಬೋದು, ಅದು ಒಳ್ಳೆಯ ಮಾರ್ಗದಲ್ಲಿ ಅಲ್ವಾ. ಅದು ಅವ್ರನ್ನ ಮಾತಾಡ್ಸೋಣ ನಾನು ಪಾಪ ಅವ್ರು ನಾಚ್ಕೊಂಡು ನಿಂತ್ಕೊಳ್ಳೇ ಇಲ್ಲ, ಮುಂದಕ್ಕೆ ಹೋದರು, ಮಾತಾಡಲಿಲ್ಲ. ನೋಡಿ ಇಲ್ಲಿ ಎಣ್ಣೆ ಸಮೇತ ಅವ್ರು ಹಿಂಡಿನ ತೆಗಿತಾ ಇದ್ದಾರೆ. ಬಂದಿರೋ ಫಿಲ್ಟ್ರ್ ಮಾಡಿದಂಥ ಎಣ್ಣೆನ ಅಲ್ಲಿ ಹೋಗಿ ದೊಡ್ಡದೊಂದು ಏನು ಹೇಳ್ತಾರೆ ಕಂಟೈನರ್ಗೆ ಹಾಕ್ತಾರೆ. ಅದು ತಿಳಿ ಆದಮೇಲೆ ಕಲರ್ ಚೇಂಜ್ ಆಗುತ್ತೆ. ತಿಳಿ ಆಗೋಕ್ಕೆ ಮುಂಚೆ ಒಂದು ರೀತಿ ಈ ನೋಡ್ಲಿಕ್ಕೆ ಹೆಂಗೆ ಅನಿಸುತ್ತೆ ಅಂದರೆ ಬೆಣ್ಣೆ ಕಾಯಿಸುವಾಗ ಯಾವ ರೀತಿ ಇರುತ್ತೆ ಆ ಥರ ಇರುತ್ತೆ. ತಿಳಿ ಆದ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಫಿಲ್ಟ್ರ್ ಆದಮೇಲೆ ಇನ್ನೂ ಕಲರ್ ಚೇಂಜ್ ಆಗುತ್ತೆ. ಕೊಬ್ಬರಿ, ಎಳ್ಳು, ಗುರೆಳ್ಳು ಅಂದರೆ ಹುಚ್ಚೆಳ್ಳು, ಮತ್ತು ನಮ್ಮ ಶೇಂಗಾ, ಸೂರ್ಯಕಾಂತಿ ಇಷ್ಟು ಆಗುತ್ತೆ. ಅದೇ ಥರ ತೆಂಗಿನಕಾಯಿ ಒಣ ಕೊಬ್ಬರಿಯ ಸಿಪ್ಪೆಯಿಂದ ಎಣ್ಣೆ ತೆಗೆದು ಅದನ್ನು ದೀಪಕ್ಕೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ತೊಗೊಳ್ದಿದ್ರೂ ಪರವಾಗಿಲ್ಲ, ಬಟ್ ನೀವು ಮಿಕ್ಸ್ ಮಾಡಿರೋಂಥ ಎರಡು ಮೂರು ಕ ಥರ ಎಣ್ಣೆ ಮಿಕ್ಸ್ ಮಾಡಿರ್ತಾರಲ್ಲ, ಆ ಥರ ಎಣ್ಣೆನ ದಯವಿಟ್ಟು ತೊಗೊಂಡು ಪೂಜೆ ಮಾಡಬೇಡಿ. ಆರೋಗ್ಯಕ್ಕೆ ಒಳ್ಳೆಯದಲ್ಲ, ದೇವರಿಗೂ ಒಳ್ಳೆಯದಲ್ಲ. ಆರೋಗ್ಯಕ್ಕೆ ಯಾಕೆ ಒಳ್ಳೆಯದಲ್ಲ ಅಂದರೆ ಅದನ್ನು ಹಚ್ಚಿದಾಗ ಬರುವಂಥ ಹೊಗೆನ ಕುಡಿಯೋದು ಮನೆಯಲ್ಲಿರೋರೇ ನಾವೇನೇ. ಸೊ ಹಾಗಾಗಿ ಅದನ್ನು ದಯವಿಟ್ಟು ಬಳಸಬೇಡಿ. ಇಲ್ಲಿ ದೀಪಮ್ ಅಂತ ಇವರೇ ಮಾಡ್ತಾ ಇದ್ದಾರೆ. ಅಂದರೆ ತೆಂಗಿನಕಾಯಿ ಸಿಪ್ಪೆಯಿಂದ ನಾವೇನೋ ಡೆಸಿಕೇಟೆಡ್ ಕೋಕೋನಟ್ ಮಾಡಿ ಉಳಿದಿರುತ್ತಲ್ಲ ಸಿಪ್ಪೆ, ಆ ಸಿಪ್ಪೆಯಿಂದ ಎಣ್ಣೆ ತೆಗೆದು ದೇವ್ರ ಪೂಜೆಗಳಿಗೆ ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೊಬ್ಬರಿ ಎಣ್ಣೆ ಹಚ್ಚೋದು ತುಂಬ ಒಳ್ಳೆಯದು. ಗಣಪತಿಗೆ ತುಂಬ ಶ್ರೇಷ್ಠ ಕೊಬ್ಬರಿ. ಹಾಗಾಗಿ ನಿಮಗೆ ಬೇಕಾದರೆ ನೀವು ತೊಗೋಬೋದು. ಸರ್ ಎಷ್ಟು ಮುತುವರ್ಜಿಯಿಂದ ನಮಗೆ ಬಿಲ್ ಮಾಡಿಕೊಡೋದ್ರ ಜೊತೆಗೆ ಅದನ್ನು ನಾವು ಕಾರಲ್ಲಿ ಇಟ್ಕೊಂಡ್ರೆ ಸೇಫಾಗಿ ತೊಗೊಂಡೋಗ್ಬೇಕಲ್ವ, ಅದನ್ನು ಸರ್ ಪಾಪ ಬಂದು ಇಡಿಸ್ತಾ ಇಡಿಸ್ತಾ ಇದ್ದರು. ಎಷ್ಟೋ ಜನ ಅವ್ರಿಗಿರೋ ಎಷ್ಟೋ ಡೌಟ್ಗಳನ್ನು ಸರ್ಗೆ ಕಾಲ್ ಮಾಡಿ ತಿಳ್ಕೊಳ್ತಾರೆ. ನೀವು ಅಷ್ಟೇ, ನಾನು ಹೇಳೋದು ಏಕ್ದಮ್ ನೀವು ತೊಗೊಂಬಿಡಿ ಅಂತ ನಾನು ಹೇಳಲ್ಲ, ಪ್ರಶ್ನೆ ಮಾಡಿ ತಿಳ್ಕೊಳ್ಳಿ. ಮೇಡಮ್ ಹತ್ರನಾದರೂ ಮಾತಾಡಿ, ಸರ್ ಹತ್ರನಾದರೂ ಮಾತಾಡಿ. ಮಾತಾಡ್ಬಿಟ್ಟು ಏನಿದು ಉಪಯೋಗ ಏನು, ಏನೆಲ್ಲ ಉಪಯೋಗ ಆಗಿದೆ ಯಾರಿಗೆಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಪರ್ಚೇಸ್ ಮಾಡಿ. ಯಾವುದೇ ಒಂದು ಬಲವಂತ ಇಲ್ಲ. ಬಟ್ ಗಾಣದೆಣ್ಣೆ ತೊಗೊಳ್ಳಿ. ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಗಾಣದೆಣ್ಣೆ ತೊಗೊಳ್ಳಿ, ಕಣ್ಣಿಂದ ನೋಡಿರೋವಂಥ ಗಾಣದೆಣ್ಣೆ ತೊಗೊಳ್ಳಿ. ನಾನು ಇವಾಗ ಗಾಣದೆಣ್ಣೆ ಇದನ್ನೇ ತೊಗೊಳ್ರಿ ಅಂತ ಹೇಳ್ಬೋದು, ಬಟ್ ಗಾಣದೆಣ್ಣೆ ತೊಗೊಳ್ಳಿ.
ಎಷ್ಟು ಬಾಟಲ್ ಎಣ್ಣೆ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು, ಕಬರ್ಡ್ ಒಳಗಡೆನೆ ತೋರಿಸ್ತಾ ಇದ್ದೀನಿ ಎಷ್ಟು ಬಾಟ್ಲ್ ಎಣ್ಣೆ ಇನ್ನೂ ಇದೆ ಅಂತ. ಅಂದರೆ ಗ್ರೌಂಡ್ನಟ್ ಆಯಿಲ್ ಒಂದು ಒಂದು ಲೀಟ್ರ್ ಇದೆ, ಹಾಗೆ ದೀಪಮ್ ಆಯಿಲ್ ಎರಡು ಲೀಟ್ರ್ ಇದೆ, ಹರಳೆಣ್ಣೆ ಎರಡು ಬಾಟ್ಲ್ ಇದೆ. ಎಲ್ಲ ನಮ್ಮ ಚೇತನ ಗಾಣದ ಎಣ್ಣೆನೇ. ಹಾಗೆ ಮನೆಗೆ ಬೇಕಾಗಿರೋ ಆಯಿಲ್ ಕೂಡ ತಂದೆ ತೋರಿಸ್ತೀನಿ.
ಇಲ್ಲಿ ಕಿಚನಲ್ಲಿ ಎರಡು ಬಾಟ್ಲು ಫಿಲ್ ಮಾಡಿದ್ದೀನಿ. ಒಂದು ಸೂರ್ಯಕಾಂತಿ ಎಣ್ಣೆ, ಇನ್ನೊಂದು ಶೇಂಗಾ ಎಣ್ಣೆ, ಅಂದರೆ ಕಡಲೆಕಾಯಿ ಎಣ್ಣೆ. ಎರಡೂ ಕೂಡ ಕೋಲ್ಡ್ ಪ್ರೆಸ್ಡ್ ಆಯಿಲೇ, ಚೇತನ ಆಯಿಲ್ ಮಿಲ್ದು. ಇಲ್ಲಿ ನೀವು ನೋಡ್ತಾ ಇರೋದು, ಈ ಸಲ ನಾನೇನು ಮಾಡಿದೆ ಅಂದರೆ ಐದು ಲೀಟ್ರು ಶೇಂಗಾ ಎಣ್ಣೆ, ಐದು ಲೀಟ್ರು ನೋಡಿ ಇದು ಶೇಂಗಾ ಎಣ್ಣೆ,
ಐದು ಲೀಟ್ರು ಕೊಬ್ಬರಿ ಎಣ್ಣೆ ಅಂದರೆ ಸುಮಾರು ದಿನ ಆಗುತ್ತೆ ಎರಡನ್ನೂ ಬಳಸ್ತಾ. ಹೇಗಿದ್ರು ಎಕ್ಸ್ಪೈರಿ ಒಂದು ಆರು ತಿಂಗಳು ಇರುತ್ತಲ್ವ. ಇದು ಐದು ಲೀಟ್ರು ದೀಪಂ ದೀಪದ ಎಣ್ಣೆನೂ ಐದು ಲೀಟ್ರ್ ತೊಗೊಂಬಿಟ್ಟೆ ಈ ಸಲ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಅದೇ ಥರ ತೊಗೊಂಬಿಡಿ. ನಾನು ಒಂದೊಂದು ಲೀಟ್ರದೇ ತೊಗೊಳ್ತಾ ಇದ್ದೆ. ನಮ್ಮ ಮನೆಯವ್ರಂದರು ಹೇಗಿದ್ರು ನಾಲ್ಕೈದು ಲೀಟ್ರ್ ತೊಗೊಳ್ತೀಯ, ಅದ್ರ ಬದಲು ಐದು ಲೀಟ್ರ್ can ತೊಗೊಂಬಿಡು ಅಂತ. ಹಾಗೆ ಹೊಸದಾಗೊಂದು ಹೊಸದಾಗೊಂದು ಎಣ್ಣೆ ಕೂಡ ನಾನು ನೋಡಿದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೀವು ನೋಡ್ತಾ ಇರೋದು ಈರುಳ್ಳಿ. ಈರುಳ್ಳಿ ಒಳಗೆ ಇದು ಸಾಸಿವೆ ಎಣ್ಣೆ ಹಾಕಿಬಿಟ್ಟು ಬತ್ತಿ ಹಾಕಿ ಹಚ್ಚಿಟ್ರೆ ಸೊಳ್ಳೆ ಬರಲ್ಲ ಅಂತ ಒಂದು ರೀಲ್ಸ್ ನೋಡಿದೆ ನಾನು. ಆ ರೀಲ್ಸ್ ಪ್ರಕಾರ ನಾನು ಟ್ರೈ ಮಾಡಿದೆ. ಬಟ್ ಸೊಳ್ಳೆ ಅಕ್ಕ ನನ್ನ ಅಕ್ಕಪಕ್ಕ ಅಂತೂ ಸೊಳ್ಳೆ ಇರಲಿಲ್ಲ. ಅಲ್ಲಿ ತೋರಿಸ್ದಂಗೆ ಸತ್ತು ಸತ್ತು ಅಂತೂ ಬೀಳ್ತಾ ಇರಲಿಲ್ಲ ಇರುವೆಗಳು, ಸಾರಿ ಸೊಳ್ಳೆಗಳು. ಸೊ ಈ ಸಾಸಿವೆ ಎಣ್ಣೆ ಇದ್ರ ಬಗ್ಗೆ ಹೇಳ್ತೀನಿ. ಇದು ನಮ್ಮ ಚೇತನ ಸಾಸಿವೆ ಎಣ್ಣೆ. ಏನಂದರೆ ವಿಟಮಿನ್ ಇ ಹೇರಳವಾಗಿದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಇದನ್ನು ನೀವು ಕೂದಲಿಗೂ ಕೂಡ ಹಚ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಕೂದಲಿಗೆ ಹಚ್ಕೊಳ್ಳೋದ್ರಿಂದನೂ ಕೂಡ. ಅಷ್ಟೇ ಅಲ್ಲದೆ ನೀವು ಇದನ್ನು ಊಟ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಬೇಕಾಗಿರೋ, ಅಂದರೆ ಕೂದಲಿಗೆ ಸ್ಕಿನ್ಗೆ ಬೇಕಾಗಿರೋ ಎಷ್ಟೋ ಒಂದು ಒಳ್ಳೆಯ ಅಂಶಗಳು, ವಿಟಮಿನ್ಗಳು ನಿಮಗೆ ಇದರಿಂದ ಸಿಕ್ಕುತ್ತೆ. ಸೊ ನಾನು ಇದನ್ನು ಯಾಕೆ ತಂದೆ ಅಂತ ನೀವು ಕೇಳ್ಬೋದು. ನಾನು ಸಾಮಾನ್ಯವಾಗಿ ಕೂದಲಿಗೆ ಹಚ್ಕೊಳ್ತಾ ಇದ್ದೆ, ಮುಂಚೆನೂ ಹಚ್ಕೊಳ್ತಾ ಇದ್ದೆ. ಹಾಗೆ ಬೇಗ ಬಿಳಿ ಕೂದಲು ಕೂಡ ಆಗಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಮುಂಚೆನೂ ಹಚ್ತಾ ಇದ್ದೆ, ಖಾಲಿ ಆಗಿತ್ತು. ಒಂದು ಲೀಟ್ರು ನಾನು ಒಂದು ವರ್ಷ ಯೂಸ್ ಮಾಡಿದ್ದೆ, ಎಲ್ಲಿ ಖಾಲಿ ಆಗಿಬಿಡುತ್ತೋ ಅಂತ. ನಾನು ಸರ್ ಕೂಡ ಮರ್ತಿದ್ದಾರೆ, ಈಗ ಆರು ತಿಂಗಳಿಂದ ಪ್ರೊಡಕ್ಷನ್ ಆಗ್ತಾ ಇದೆ ಸಾಸಿವೆ ಎಣ್ಣೆ. ಬಟ್ ಸರ್ ಮರ್ತ್ಬಿಟ್ಟಿದ್ದಾರೆ ಹೇಳೋಕ್ಕೆ. ನಾನು ಹೋಗಿ ಕೂತ್ಕೊಂಡಾಗ ಟೇಬಲ್ ಹತ್ರ ಕೇಳಿದೆ, ಸರ್ ಇದು ಏನು ಎಣ್ಣೆ ಅಂತ. ಸಾಸಿವೆ ಎಣ್ಣೆ ಅಂದರು. ಮತ್ತು ನೀವು ನಮಗೆ ಹೇಳೇ ಇಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂದಾಗ ಅವಾಗ ಸರ್ಗೂ ನೆನಪಾಗಿದೆ, ಮರ್ತೋಗಿದ್ದಾರೆ ಅವರು ಅಂತ. ಸೊ ಇದು ಸಾಸಿವೆ ಎಣ್ಣೆ ಯಾ ಈಗ ಗೊತ್ತು ಸರ್ಸೋಕತ್ತೆ ಇಲ್ಲ ಅಂತ ಹೇಳಿ ಉತ್ತರ ಭಾರತದ ಕಡೆ ಸಿಕ್ಕಾಪಟ್ಟೆ ಎಲ್ಲ ಅಡುಗೆಗೂ ಬಳಸ್ತಾರೆ. ಕೆಲವೊಂದು ಅಡುಗೆಗಂತೂ ತುಂಬಾ ಒಳ್ಳೆಯ ಒಂದು ಆ ಘಮ ಕೊಡುತ್ತೆ ಅಥವಾ ಆ ಟೇಸ್ಟ್ ಕೊಡುತ್ತೆ ಈ ಸಾಸಿವೆ ಎಣ್ಣೆ. ಯಾರಿಗಾದ್ರೂ ಬೇಕಿದ್ರೆ ಡೆಫಿನೆಟ್ಲಿ ನೀವು ತೊಗೋಬೋದು.
ಓಕೆ, ಇವರು ಸೌಮ್ಯ ಅಂಥೇಳಿ ಬ್ಯಾಂಗ್ಳೂರಿಂದ. ನನಗೆ ಪಾಪ ಅವರು ನನ್ನ ಹತ್ರ ಮಾತಾಡಿನೇ ಸುಮಾರು ತಿಂಗಳುಗಳಾಗಿದೆ, ಬಟ್ ನನಗೆ ಟೈಮೇ ಸಿಕ್ಕಿಲ್ಲ, ಮರ್ತು ಬಿಟ್ಟಿದ್ದೀನಿ. ಇವರು ನಿಮಗೆ ನಾಳೆ ವರಮಹಾಲಕ್ಷ್ಮಿಗೆ ಸೀರೆ ಏನಾದರೂ ನೀವು ಅವರು ಮಡಚಿ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ ನಿಮಗೆ, ನಿಮ್ಮ ಸೀರೆ ಕಳಿಸ್ಕೊಟ್ರೆ. ಬೆಂಗಳೂರು ಬೆಂಗಳೂರಲ್ಲಿ ಇರೋರಿಗೆ ಇದು ಸದಾವಕಾಶ. ಇನ್ನು ಉಳಿದವರು ಬೇರೆಯವರು ನೆಕ್ಸ್ಟ್ ಟೈಮ್ ಮತ್ತೆ ನಾನು ಇದನ್ನು vlog ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನೀವು ಅಲ್ಲಿ ಡನ್ಸೋ ಮಾಡಿ ಅಥವಾ ಕಳಿಸಿ ಅವ್ರ ಮನೆಗೆ, ಅವರು ಅದನ್ನು ಪ್ಲೀಟಿಂಗ್ ಮಾಡಿ ಬಾಕ್ಸ್ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಸೌಮ್ಯ ನಂಬರ್ ಇಲ್ಲಿ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಮಾಡಿ ಕಳಿಸ್ತಾರೆ. ಈವನ್ ನಾನು ನನ್ನ ಸೀರೆಗಳನ್ನು ಕಳಿಸಿದ್ದೀನಿ ಸೌಮ್ಯಂಗೆ, ನೆಕ್ಸ್ಟ್ ನನ್ನ ಫಂಕ್ಷನ್ಗಳಿಗೆ ಉಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ನಿಮ್ಮ ಸೀರೆಗಳನ್ನು ಕಳಿಸಿ ಮಾಡಿಸ್ಕೊಂಡು ನಾಳೆ ಹಬ್ಬನ ಟೆನ್ಷನ್ ಫ್ರೀಯಾಗಿ ಪಟ್ ಅಂತ ಎರಡೇ ನಿಮಿಷಕ್ಕೆ ಸೀರೆನೂ ಉಟ್ಕೋಬೋದು. ಟ್ರೈ ಮಾಡಿ. ನೀವು ದಪ್ಪ ಇರಲಿ ತೆಳ್ಳಗಿರಲಿ, ಅವ್ರಿಗೇನಿದ್ರು ಎಕ್ಸೆಲ್ಲು ಎಮ್ಮು ಎಸ್ಸು ಅಂತ ಸೈಜ್ ಹೇಳಿದ್ರೆ ಸಾಕಂತೆ ಕಾಲ್ ಮಾಡಿ. ನೀವು ಹೋಗ್ಬೇಕಂತನೂ ಇಲ್ಲ, ನಿಮ್ಮ ಸೈಜ್ ಏನು ಅಂತ ಅವ್ರಿಗೆ ಹೇಳಿದ್ರೆ ಅವರು ತುಂಬ ನೀಟಾಗಿ ಸೀರೆ ಬಾಕ್ಸ್ ಮಾಡಿ ಕಳಿಸ್ತಾರೆ, ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ಆವಾಗ ನಮಗೆ, ನಾನು ಕೂಡ ಮನೇಲಿ ಇದನ್ನು ಕಷ್ಟಪಟ್ಟು ಮಾಡ್ಕೊಳ್ತೀನಿ, ಅದು ಟೈಮ್ ಕನ್ಸ್ ಕನ್ಸ್ಯೂಮಿಂಗೆ. ಫಂಕ್ಷನ್ಗಳಿಗೆ ಈ ಥರ ಪೂಜೆಗಳಿಗೆ ರೆಡಿ ಆಗಿಬಿಟ್ರೆ ತುಂಬ ಅನುಕೂಲ ನಮಗೆ, ಬೇಗ ಕೆಲಸ ಆಗೋಗುತ್ತೆ.
ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಇದೊಂದು ಅವಶ್ಯಕತೆ ಇರುತ್ತೆ ಅಂದ್ಕೊಂಡು ನಾನು ಇದನ್ನು ಕೂಡ ಇವತ್ತು ಆ್ಯಡ್ ಮಾಡ್ತಾ ಇದ್ದೀನಿ. ಕಾರಣ ನಾಳೆನೇ ಹಬ್ಬ, ಇವತ್ತೇ ಕಳಿಸ್ಬಿಟ್ಟು ನೀವು ಬಾಕ್ಸ್ ಪ್ಯಾಕಿಂಗ್ ಮಾಡಿಸ್ಕೊಂಡು ತರಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಸೌಮ್ಯನ್ ಕೂಡ ಸಪೋರ್ಟ್ ಮಾಡಿ. ಸೌಮ್ಯ ಅವ್ರನ್ನ ಡೀಟೇಲಾಗಿ ಇನ್ನೊಮ್ಮೆ ನಾನು ನನ್ನ ವ್ಲಾಗಲ್ಲಿ ಪರಿಚಯಿಸ್ತೀನಿ, because ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಇಂಥವ್ರಂತ ಅನ್ನೋದಕ್ಕಿಂತ ಎಲ್ಲ ಹೆಣ್ಮಕ್ಳು ಏನಾದರೂ ಕಷ್ಟಪಟ್ಟು ಮನೇಲಿ ಮಾಡ್ತಾಯಿದ್ರೆ ಅವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕಾಗತ್ತೆ. ಮಾಡೋಣ, ನೀವು ಮಾಡ್ತಾಯಿದ್ರೆ ಎಷ್ಟೊಂದು ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇಂಡೈರೆಕ್ಟ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much. Hello, ಈಗ ಹಬ್ಬ ಹಿಂದಿನ ದಿನ ಅಂದರೆ ಬುಧವಾರದ vlog ಇದು, ಶುಕ್ರವಾರ ಹಬ್ಬ ಅಲ್ವಾ. ಸೊ ಬೆಳ್ಳಿ ಸಾಮಾನುಗಳನ್ನ ಒಂದೊಂದೇ ಒಂದೊಂದೇ ತೊಳೆದಿಟ್ಬಿಡೋಣ ಅಂದ್ಕೊಂಡು ಇವಾಗ ಲಾಕರಿಂದ ತಂದು ಎಲ್ಲಿ ಇಟ್ರೂ ಬೆಳ್ಳಿ ಡಲ್ ಆಗಿಬಿಡುತ್ತಲ್ವ. ಸೊ ಪೂಜೆಗೆ ಮುಂಚೆ ಅದೆಲ್ಲ clean ಮಾಡ್ಕೊಳ್ಳೋದೊಂದು. ಸೊ ಹಾಗಾಗಿ ನಾನಿವಾಗ ಬೆಳ್ಳಿನ ಯಾವಾಗಲೂ ಕೇಳ್ತಾ ಇರ್ತೀರಾ, ಬಟ್ ತೋರ್ಸೋಕೆ ನಂಗೆ ಅವಕಾಶನೇ ಸಿಕ್ಕಿರಲಿಲ್ಲ, ಇವತ್ತು ತೋರಿಸ್ತೀನಿ. ಇದು ಪೀತಾಂಬರಿಯವರ ರೂಪೇರಿ ಅಂತ ಹೇಳ್ತಾರೆ ನೋಡಿ, ರೂಪೇರಿ ಅಂತ. ಪೀತಾಂಬರಿ ಕಂಪನಿ, ಪೀತಾಂಬರಿ ಪ ಪುಡಿ ಏನು ಸಿಕ್ಕುತ್ತಲ್ಲ ನಮಗೆ, ಅದೇ ಬ್ರ್ಯಾಂಡಲ್ಲಿ ರೂಪೇರಿ ಅಂತ ಹೇಳಿ ನಾವು ಇದನ್ನು ಹತ್ತಿಯಲ್ಲಿ ಹಚ್ಕೊಂಡು ಇದನ್ನು ಒರೆಸಿದ್ರೆ ಸಾಕು, ಹೊಸದಾದಂಗೆ ಆಗುತ್ತೆ. ಆನಂತರ ಇದನ್ನು ಇಮಿಡಿಯೇಟ್ಲಿ ಒಂದು ಬ ನೀರಿಗೆ ಹಾಕಬೇಕಾಗತ್ತೆ. ನಾವು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಇದು ನಿಮಗೆ ಎಲ್ಲ ಮಾರ್ಟ್ಗಳಲ್ಲೆಲ್ಲ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ ಅನ್ಕೋತೀನಿ ನಾನು. ಇದು ಮಾರ್ಟಲ್ಲಿ ಸಿಗುತ್ತೆ, ಆಲ್ಮೋಸ್ಟ್ ಎಲ್ಲ ಮಾರ್ಟಲ್ಲೂ ಸಿಗುತ್ತೆ ರೂಪೇರಿ ಅಂತ ಹೇಳಿ. ಮೊದಲಿಗೆ ನನ್ನ ಕೈ ತುಂಬ ಸೆನ್ಸಿಟಿವ್ ಇರೋದ್ರಿಂದ ನಾನು ಗ್ಲೌಸ್ ಹಾಕ್ಕೊಂಡೇ ಆ್ಯಕ್ಚುಲಿ ಏನಾದರೂ ಒಂದು ಮುಟ್ತೀನಿ. ನನಗೆ ಇಮ್ಮಿಡಿಯೇಟ್ಲಿ ಅಲ್ಲಿ ಏನಂದರೆ ಯಾವ ಈ ರೀತಿ ಕ್ರ್ಯಾಕ್ ಬರುತ್ತೆ ಅಂದರೆ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹಾಗೆ ಇದಕ್ಕೆ ಮುಂಚೆ ನಾನು ಇನ್ನೊಂದು ಬ್ರ್ಯಾಂಡಿನ ತೋರಿಸಿದ್ದೆ, ಈ ಹೆಸರು ಹೇಳಬೇಕೋ ಬೇಡೋ ನಂಗೆ ಗೊತ್ತಿಲ್ಲ. ಮೋದಿ ಕೇರ್ದು ಸಿಲ್ವರ್ದು ಡಿಪ್ ಅಂತ ಏನೋ ಬರ್ತಿತ್ತು, ಅದು ತೋರಿಸಿದ್ದೆ ನಾನು. ಅದು clean ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ, ಕ್ಲೀನಾಗಿ ಸ್ವಲ್ಪ ದಿನಕ್ಕೆ ಕಪ್ಪಾಗುತ್ತೆ. ಅಷ್ಟೇ ಅಲ್ಲದೆ ಅದು ಬೆಳ್ಳಿ ಸವಿಯುತ್ತೆ ಅಂತ ನನಗೆ ಹೇಳಿದ್ರು. ಅದು ಕೇಳಿ ನಂಗೆ ತುಂಬ ಬೇಜಾರಾಯಿತು. ಕಾರಣ ತುಂಬಾ ಕಷ್ಟಪಟ್ಟು ಕೊಂಡ್ಕೊಂಡಿರ್ತೀವಿ, ತೂಕ ಮಾಡಿದಾಗ ಬೆಳ್ಳಿ ತುಂಬ ಕಡಿಮೆ ಬರುತ್ತೆ ಅಂತ ಹೇಳಿದ್ರು. ಸೊ ಅಲ್ಲಿ ಬೌಲಿದೆ, ಅದನ್ನು ನೀರು ಬಿಡ್ತೀನಿ ನಾನು ಇವಾಗ. ಅದಕ್ಕೆ ಒಂಚೂರು ಡಿಟರ್ಜೆಂಟ್ ಲಿಕ್ವಿಡ್, ವಿಮ್ ಲಿಕ್ವಿಡ್ ಏನಾದರೂ ಒಂದು ಹಾಕ್ಕೊಂಬಿಡಿ. ಈಗ ನಿಮ್ಗೆ ಇಲ್ಲಿ ಬೆಳ್ಳಿ ಪಾತ್ರೆ ಕಾಣಿಸ್ ಸಾರಿ ಬೆಳ್ಳಿ ಬಿಂದಿಗೆ ಕಾಣಿಸ್ತಾ ಇದೆಲ್ಲ, ಡಿಮ್ ಆಗಿದೆ. ಕಂಠ ಎಲ್ಲ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ, ಡಿಮ್ ಆಗಿದೆ. ಓಕೆ, ಇದು ಕೆಮಿಕಲ್ಲೇ ಹೌದು, ಇದು ಕೆಮಿಕಲ್ಲೇ. ಆದರೆ ಹಾರ್ಶ್ ಕೆಮಿಕಲ್ಸ್ ಇದರಲ್ಲಿ ಯಾವುದೂ ಇಲ್ಲ. ಅಂದರೆ ನಮ್ಮ ದೇಹಕ್ಕೆ ತೊಂದರೆ ಆಗುವಂಥದ್ದು ಏನೂ ಇಲ್ಲ. ನಾವು ಇದನ್ನು ಕೋಲ್ಗೇಟ್ ಪೌಡರ್ ಅದೆಲ್ಲ ಹಾಕಿನೂ ಕೂಡ ನಾವು ವಾಶ್ ಮಾಡ್ಬೋದು, ಬಟ್ ಟೈಮ್ ಕನ್ಸ್ಯೂಮಿಂಗ್ ಅದೆಲ್ಲ. ನೋಡಿ, ಸ್ವಲ್ಪ ಮುಟ್ಟಿಸ್ತಾ ಇದ್ರೇ ಎಷ್ಟು ಚೆನ್ನಾಗಾಗುತ್ತೆ. ಹಾಗೆ ಇದು ಬೆಳ್ಳಿ ತಿನ್ನಲ್ಲ, ಅಂದರೆ ಬೆಳ್ಳಿನ ಕರಗಿಸಲ್ಲ, ತುಂಬ ಈಸಿಯಾಗಿ ಬೇಗ clean ಆಗುತ್ತೆ. ಹಾಗೆ ಇದನ್ನು ನಾವು ಒರೆಸಿದ ತಕ್ಷಣ ಇಮಿಡಿಯೇಟ್ಲಿ ನೀರಿಗೆ ಹಾಕಬೇಕು. ನೀರಲ್ಲಿ ತೊ ನಾನು ಸಿಂಕನ್ನ ವಾಶ್ ಮಾಡಿಕೊಂಡು ದೇವ್ರು ತೊಳಿಲಿಕ್ಕಂತಲೇ ಇವತ್ತು ನಾನು ಕಂಪ್ಲೀಟಾಗಿ ಸಿಂಕ್ ಖಾಲಿ ಇಟ್ಕೊಂಡಿದ್ದೀನಿ.
ದೀಪಗಳನ್ನು ನೋಡಿ, ಎರಡೂ ದೀಪ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಒರ್ ತೊಳೆದಿರೋದು ಹಾಗೆ ತೊಳೆದೇ ಇರೋದು ನಿಮಗೆ ಗೊತ್ತಾಗತ್ತೆ. ಅದು ಹೊಸದಿದ್ದಂಗೆ ಇತ್ತು, ಆದ್ರೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ ನೀವೇ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಈ ಕಡೆ ಎಡಭಾಗದಲ್ಲಿರೋದು ತೊಳೆದಿರೋದು, ಆ ಕಡೆ ಇನ್ನೂ ಒರೆಸದೇ ಇರೋದು, ಹೌದಲ್ವಾ? ಹೊಸದಾದಂಗೆ ಆಗಿದೆ. ಸೊ ನೀವು ತಗೊಂಡು ಕೆಲಸನ ಸುಲಭ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಮಡ್ಲಕ್ಕಿ ಯಾವ ರೀತಿ ಜೋಡಿಸ್ಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ತಟ್ಟೆ ತುಂಬ ಅಕ್ಕಿ ಹಾಕಿ, ಅಂದರೆ ಹಕ್ ಅಕ್ಕಿನ ಹಾಕೋದ್ರಲ್ಲಿ ಜುಕ್ತನ ಮಾಡಬೇಡಿ. ಮಡ್ಲಕ್ಕಿ ಹಾಕುವಾಗ ಕೈ ತುಂಬ ಹಾಕಿ, ತಟ್ಟೆ ತುಂಬ ಹಾಕಿ. ಹಾಗೆ ಇದು ಮಂಚಿ ಸರ್ ಹತ್ರ ತೊಗೊಂಡಿರುವಂಥ ಗಂಗಾ ಜಮುನಾ ಸೀರೆ ಇತ್ತಲ್ವ, ಅದನ್ನೇ ಇವಾಗ ನಾನು ಮಡ್ಲಕ್ಕಿಗೆ ಜೋಡಿಸ್ತಾ ಇದ್ದೀನಿ. ಸೀರೆಯಲ್ಲಿ ಸೀರೆನ ಜಿಗ್ಜಾಗು ಫಾಲ್ಸು ಏನೂ ಹಚ್ಚಿಸ್ಬೇಡಿ. ಸೀರೆ ಕಟ್ ಮಾಡಿರಬಾರ್ದು. ತಂದಿರೋ ಅಂಥ ಸೀರೆ, ರೇಷ್ಮೆ ಅಂಗಡಿಯಿಂದ ತಂದಿರೋ ಅಂಥ ಸೀರೆ ಅಥವಾ ಯಾವುದೇ ಅಂಗಡಿ ಇರಲಿ, ತಂದಿರೋಂಥ ಸೀರೆ ಹೇಗಿದೆಯೋ ಹಾಗೆ ಇಡು ಇಡಬೇಕು ಮಡ್ಲಕ್ಕಿಗೆ. ಒಂದು ಬ್ಲೌಸ್ ಪೀಸ್ನ ಇಡ್ತಾ ಇದ್ದೀನಿ, ಯಾಕಂದರೆ ನಾವು ಸೀರೆ ಕಟ್ ಮಾಡಿಲ್ಲ ಅಲ್ವಾ, ಒಂದು ಬ್ಲೌಸ್ ಪೀಸ್ ಇಡಲೇಬೇಕು. ಹಾಗೆ ಐದು ಕೊಬ್ಬರಿ ಬಟ್ಲು ನೋಡಿ, ಐದು ಕೊಬ್ಬರಿ ಬಟ್ಲನ್ನ ನಾನಿಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಅದು ಎಷ್ಟು ದೊಡ್ಡ ತಟ್ಟೆ ತೊಗೊಂಡ್ರು ತಟ್ಟೆ ಸಣ್ಣದು ಅನಿಸ್ತಾ ಇತ್ತು, ಹಾಗಾಗಿ ಕೊಬ್ಬರಿ ಬಟ್ಲು ಕೆಳಗೆ ಕೊಬ್ಬರಿ ಬಟ್ಲನ್ನ ಇಟ್ಟು ಇವಾಗ ನಾನು ಜೋಡಿಸ್ಕೊತೀನಿ. ನಿಮಗೂ ಒಂದು ಐಡಿಯಾ ಬರಲಿ ಅಂಥೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ನಾನೀಗ ಪೂರ್ತಿಯಾಗಿ ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತೀನಿ. ಐದು ಕೊಬ್ಬರಿ ಬಟ್ಲು ಇಟ್ಟಾಯಿತು. ಈಗ ಐದು ಬೆಟ್ಟಡಿಕೆ ಅಂದರೆ ದುಂಡಡಿಕೆ ಬರುತ್ತಲ್ಲ, ಐದು ದುಂಡಡಿಕೆನ ನಾವಿಲ್ಲಿ ಇಡಬೇಕು ಮೊದಲಿಗೆ. ಐದು ದುಂಡಡಿಕೆ, ಐದು ಉತ್ತತ್ತಿ. ಸೊ ನಾವು ಮಡ್ಲಕ್ಕಿಗೆ ನಾನೇನು ಇಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಓಕೆ, ಇದು ಸಿಂಪಲ್ಲಾಗಿ ಇಷ್ಟು ನಾವು ಮಾಡಿದ್ರೂ ಸಾಕು. ಐದು ಕೊಬ್ಬರಿ ಬಟ್ಲು ಇಡ್ಲಿಕ್ಕೆ ಆಗಲ್ಲ ಅನ್ನೋರು ಒಂದೇ ಒಂದು ಕೊಬ್ಬರಿ ಬಟ್ಲು ತೊಗೊಂಡು ಅದ್ರ ಮೇಲೆ ನಾಲ್ಕು ಸರ್ಕಲ್ಸ್ನ ನೀವು ಚಾಕೂರಲ್ಲಿ, ಅಂದರೆ ಒಂದು ಸರ್ಕಲ್ಸ್ ಹಾಕಿ, ಸರ್ಕಲ್ನ ಹಾಕಿ ಚಾಕುವಲ್ಲಿ ಹಿಂಗೆ ದುಂಡಿಗೆ ದುಂಡಿಗೆ ನಾಲ್ಕು ಹಾಕಿ, ಒಂದು ಕೊಬ್ಬರಿ ಬಟ್ಲು ಪ್ಲಸ್ ನಾಲ್ಕು ಸೇರಿ ಐದು ಕೊಬ್ಬರಿ ಬಟ್ಲು ಲೆಕ್ಕಕ್ಕೆ ಬರುತ್ತೆ. ನೀವು ಐದೇ ತೊಗೋಬೇಕು ಅಂತಲೂ ಇಲ್ಲ. ಇಲ್ಲಿ ಐದು ಉತ್ತತ್ತಿ ಆದ ನಂತರ ಐದು ಅರಿಶಿನ ಕೊಂಬನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಒಂದು ಬಳೆಯ ಒಂದು ಸಿಂಬೆ ಅಂತ ಹೇಳ್ತೀವಿ ನಾವು, ಪೂರ್ತಿ ಬಳೆಯ ಒಂದು ಕಟ್ಟೆಯಿಂದ ಬರುತ್ತೆ, ಅದನ್ನು ಹಾಗೆ ಪೂಜೆಗೆ ಇಡ್ತೀನಿ. ಇನ್ನು ಬಂದವ್ರಿಗೆ ಕೊಡ್ಲಿಕ್ಕೆ ತಂದಿದ್ದೀನಿ ಎಕ್ಸ್ಟ್ರಾ. ಅದು ಖಾಲಿ ಆದರೆ ಇದನ್ನು ತೊಗೊಳ್ಳೋದು, ಅದು ಖಾಲಿ ಆಗಿಲ್ಲ ಅಂದರೆ ಇದನ್ನು ಹಾಗೆ ಇಟ್ಟು ಈ ಶ್ರಾವಣದಲ್ಲಿ ಮನೆಗೆ ಬಂದ ಬಂದ ಹೆಣ್ಮಕ್ಳಿಗೆ ಕೊಡಲಿಕ್ಕೆ ಅಂಥೇಳಿ ಎಕ್ಸ್ಟ್ರಾ ತಂದಿದ್ದು, ಇದನ್ನು ಹಾಗೆ ಇಡ್ತೀನಿ ಪೂಜೆಗೆ. ಸೊ ಈಗ ಇದಕ್ಕೆ ಮಡ್ಲಕ್ಕಿ ಸಾಮಾನು ನಾನೇನು ತಂದಿರ್ತೀನಲ್ವ, ಅದನ್ನು ಇಡಬೇಕು. ನೀವು ನೀವು ಕೂಡ ಮಡ್ಲಕ್ಕಿ ಸಾಮಾನು, ಬಾಚಣಿಕೆ, ಕನ್ನಡಿ ಎಲ್ಲ ಇಡಬೇಕು. ಅದೇ ರೀತಿ ನಾನು ಇದು ಬೆಳ್ಳಿದು ನಾನು ತೊಗೊಂಡು ಇಟ್ಕೊಂಡಿರೋದು ನಿಮಗೆಲ್ಲ ಗೊತ್ತು. ಬೆಳ್ಳಿಯಲ್ಲೇ ವಿಳೆದೆಲೆ, ಅಡಿಕೆ, ಅರಿಶಿನ ಕುಂಕುಮ ಡಬ್ಬಿಗಳು, ಎರಡು ಮೊರ, ಅರಿಶಿನ ಕೊಂಬು, ಅಡಿಕೆ, ತೆಂಗಿನಕಾಯಿ ಎಲ್ಲ ಇದೆ ಬೆಳ್ಳಿಯಲ್ಲಿ. ನಿಮಗೆ ಆಲ್ರೆಡಿ ಲಾಸ್ಟ್ ಹಳೆ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ. ಇದು ತೆಂಗಿನಕಾಯಿ. ಈಗ ಅರಿಶಿನ ಕುಂಕುಮ ಡಬ್ಬಿ ಎಷ್ಟು ಪುಟಾಣಿದಿದೆ ಅದರಲ್ಲಿರೋದನ್ನು ತೋರಿಸ್ತೀನಿ ನಿಮಗೆ. ಯಾಕಂದರೆ ನನಗೆ ಡೌಟ್ ಇತ್ತು, ಇದ್ರಲ್ಲಿ ಹಾಕಿ ಅರಿಶಿನ ಕುಂಕುಮ ಹಾಕಿದ್ದೀವಾ ಹಾಕಿಲ್ವಾ ಅಂಥೇಳಿ, ಹಾಕಕ್ಕೆ ಬರುತ್ತಾ ಇಲ್ಲ ಅಂತ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡೆ. ಒಂದು ಅರಿಶಿನ ಡಬ್ಬಿ ತೆಗೆದು ನೋಡಿದ್ಮೇಲೆ ನಂಗೆ ಸಮಾಧಾನ ಆಯಿತು, ಓಕೆ ಅರಿಶಿನ ಕುಂಕುಮ ಎರಡೂ ಇಟ್ಟಂಗಾಯಿತು. ಮತ್ತು ಪ್ಲಾಸ್ಟಿಕ್ ಇಡಬೇಕಿತ್ತಲ್ವಾ ಅಂತ, ಪ್ಲಾಸ್ಟಿಕ್ ಇಡೋದಕ್ಕಿಂತ ಕಟ್ಟಿಗೆಯಲ್ಲೂ ಕೂಡ ನೀವು ಇಡ್ಬೋದು, ಅಥವಾ ಒಂದು ಬಟ್ಲಲ್ಲಿ ಹಾಕಿ ಕೂಡ ಅರಿಶಿನ ಕುಂಕುಮನ ಇಡ್ಬೋದು.
ಸೊ ಪ್ಲಾಸ್ಟಿಕ್ ಬೇಡ ಅಂತ ನನ್ನ ಅನಿಸಿಕೆ. ಪ್ಲಾಸ್ಟಿಕ್ ಇಲ್ಲದೇ ಹಬ್ಬ ಮಾಡೋಣ ಈ ಸಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದರಲ್ಲೂ ಎಷ್ಟು ಪ್ಲಾಸ್ಟಿಕ್ ಸೇರ್ಕೊಳುತ್ತೋ ನೋಡೋಣ. ನನ್ನ ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ, ನಿಮ್ಮದು ಆಗಿದೆಯಾ? ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಇದು ಬುಧವಾರದ vlog. ಗುರುವಾರ ನಾನು ಗೃಹ ಪ್ರವೇಶಕ್ಕೆ ಹೋಗೋದ್ರಿಂದ ಬುಧವಾರನೇ ಆದಷ್ಟು ಜೋಡಿಸ್ಕೊಳ್ತಾ ಇದ್ದೀನಿ. Thank you for watching. Thank you.